ಮಿತ್ರರೇ, ನಾನು doctor Rajashekhar Mysore, colorectal and proctology surgeon ಅಂತೀವಿ. ಅಂದರೆ ಗುದದ್ವಾರ ರೋಗಗಳಲ್ಲಿ ತಜ್ಞ. ಮೂವತ್ತು ವರ್ಷದಿಂದ ಇದರಲ್ಲೇ ವರ್ಕ್ ಮಾಡಿ ಅರವತ್ತು ಸಾವಿರಕ್ಕಿಂತ ಹೆಚ್ಚು ಪೇಷಂಟ್ಗಳನ್ನ ಟ್ರೀಟ್ಮೆಂಟ್ ಮಾಡಿ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಬಂದಿರೋದ್ರಿಂದ ಎಸ್ಪೆಷಲಿ ನಾವು ಈ ಪೈಲ್ಸು, ಫಿಶರು, ಫಿಸ್ಚುಲಾ ಇದನ್ನೆಲ್ಲ ನಮ್ಮದು ಎಕ್ಸ್ಪರ್ಟೈಸ್ ಇದೆ. ಇಂದಿನ ದಿನ ಅದರದ್ದು ಪೈಲ್ಸ್ ಬಗ್ಗೆ ಮಾತಾಡೋಣ. ನಮ್ಮದು ನಾನು chiragglobalhospital ಅಂತ ಪ್ರಪಂಚದಲ್ಲೇ ಎಲ್ಲದಕ್ಕಿಂತ ದೊಡ್ಡದಾದ ಆಮೇಲೆ ಅತ್ಯುತ್ತಮವಾದ ಟ್ರೀಟ್ಮೆಂಟ್ ಕೊಡೋ ಬರೀ ಪೈಲ್ಸ್ ಹಾಸ್ಪಿಟ್ಲು ನಮ್ಮದೇ, ಎಲ್ಲ ಪ್ರಪಂಚದಲ್ಲೇ ದೊಡ್ಡದು. ಆ ಆ ಥರ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ ಅಂದರೆ ಇದು one of the neglected areas ಅಂತೀವಿ. ಈ ಭಾಗದ ಇದನ್ನು ಎಲ್ಲರೂ ಪೇಷಂಟ್ಸು ನೆಗ್ಲೆಕ್ಟ್ ಮಾಡ್ತಾರೆ, ಡಾಕ್ಟ್ರುಗಳು ನೆಗ್ಲೆಕ್ಟ್ ಮಾಡ್ತಾರೆ, ಯಾರ್ಯಾರ ಹತ್ರ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾರು ಏನು ಹೇಳಿದ್ರೆ ಆ ಟ್ರೀಟ್ಮೆಂಟು ಯೂಟ್ಯೂಬಲ್ಲಿ ನೋಡೋದು, ಯಾವುದೋ ಅದು ಕೊಡಿ ಇದು ಕೊಡಿ, ಇದು ಈ ಈ ಪುಡಿ ಜೊತೆ ಅದೇನೋ ಹಾಕೋ, ಏನೋ ಮಲಾಮ್ ಹಚ್ಕೋ, ಇಷ್ಟ ಬಂದಾಗ ಮಾಡ್ತಾರೆ. ಮಾಡಿ ಎಲ್ಲ ಫಜೀತಿ ಮಾಡ್ಕೊಂಡು ನಮ್ಮ ಹತ್ರ ಬರ್ತಾಯಿದ್ರು. ಇವಾಗ ಅದರೆಲ್ಲ ಅವಗಾಹನೆಗಳು ಬಂದಿರೋದ್ರಿಂದ ಸ್ವಲ್ಪ ಆಮೇಲೆ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಇದೆ. ಇವಾಗ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ, ಹಳೆ ಕಾಲದಲ್ಲಿ ಒಂದು ಪೈಲ್ಸ್ ಆಪ್ರೇಷನ್ ಮಾಡಿದ್ರೆ ಅವರು ಒಂದೇ ಒಂದು ತಿಂಗಳು ಎರಡು ತಿಂಗಳು ಒದ್ದಾಡೋಗ್ತಾಯಿದ್ರು, ಕೂತ್ಕೊಳ್ಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಪೇಯ್ನು, ಪೋಸ್ಟ್ ಆಪ್ರೇಟಿವ್ ಬ್ಲೀಡಿಂಗು ಎಲ್ಲ ಕಡಿಮೆ ಆಗೋಗಿದೆ. ಇವಾಗ ಬೆಳಿಗ್ಗೆ ಮಾಡ್ತೀವಿ, ಸಂಜೆ ಕಳಿಸ್ತೀವಿ, ಟೂ ತ್ರೀ ಡೇಸಲ್ಲಿ ಅವರು ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ಸೊ ಅದೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಅದಕ್ಕೆ ಇವತ್ತು ಸ್ವಲ್ಪ ಪೈಲ್ಸ್ ಅಂದರೆ ಏನು ಅಂತ ಹೇಳ್ಕೊಂಬೋಣ. ಸೊ ಎಲ್ರಿಗೂ ಗೊತ್ತಿರುತ್ತೆ ಪೈಲ್ಸ್ ಅಂತ ಅಂದರೆ ಗುದದ್ವಾರದ ಹತ್ರ ಏನು ಪ್ರಾಬ್ಲಮ್ ಇದ್ದರೂ ಪೈಲ್ಸ್ ಅಂದ್ಕೊಂಡ್ಬಿಡ್ತಾರೆ. ಹಾಗಲ್ಲ, ಅಲ್ಲಿ ಬೇರೆ ಬೇರೆ ಥರ ಕಾಯಿಲೆಗಳು ಬರುತ್ತೆ, ಅದರಲ್ಲಿ ಪೈಲ್ಸ್ ಅನ್ನೋದು ಒಂದು. ಸೊ ಅದ್ರ ಬಗ್ಗೆ ಇವತ್ತು ಸ್ವಲ್ಪ ತಿಳ್ಕೊಳ್ಳೋಣ. ಆಮೇಲೆ ಎಲ್ಲರೂ ಏನು ಅನ್ಕೊತಾರೆ, ಪೈಲ್ಸ್ ಇದ್ದರೆ ಸಿಕ್ಕಾಪಟ್ಟೆ ನೋವಿರುತ್ತೆ ಅನ್ಕೊತಾರೆ. ಪೈಲ್ಸಲ್ಲಿ ನೋವಿರಲ್ಲ, ಪೈಲ್ಸ್ ಕಾಂಪ್ಲಿಕೇಶನ್ ಆದರೆ ಮಾತ್ರ ನೋವಿರುತ್ತೆ. ಪೈಲ್ಸ್ ಅಂದರೆ ನಮಗೆ ಆ ಗುದದ್ವಾರದಲ್ಲಿ ಒಂದು ಎರಡು ಸೆಂಟಿಮೀಟ್ರ್ ಒಳಗಡೆ ಮೂರು ಗೊಂಚಲು ರಕ್ತನಾಳಗಳು ಮೂರು ಗೊಂಚಲು ಥರ ಇರುತ್ತೆ, ಎಲ್ರಿಗೂ ಇರುತ್ತೆ ಅದು. ಅದನ್ನು ಏನಲ್ ಕುಷನ್ಸ್ ಅಂತೀವಿ, ಅಂದರೆ ಸ್ಪಾಂಜ್ ಥರ ಮೂರು. ಅದು ನೇಚರ್ ಮಾಡಿದೆ, ಪ್ರಕೃತಿ ಅದನ್ನು ಏನಕ್ಕೆ ಮಾಡಿದೆ ಅಂದರೆ ಅದು ಒಳಗಡೆ ಟೈಟಾಗಿ ಮುಚ್ಚಿಟ್ಟಿರೋಕೆ, ಅಂದರೆ ಗ್ಯಾಸು ಲಿಕ್ವಿಡ್ಡು ಎಲ್ಲ ಗುದದ್ವಾರದಿಂದ ಲೀಕ್ ಆಗದೆ ಇರೋಕ್ಕೆ ಆ ಮೂರು ಜಾಗದಲ್ಲಿ ಅದು ಮಾಡಿಟ್ಟಿದೆ. ಅದು ಅಲ್ಲಿ ಎರಡು ಸ್ಪಿಂಕ್ಟರ್ಸ್ ಅಂತ ಎರಡು ಮಸಲ್ಸ್ ಇರುತ್ತೆ, ಎರಡು ಮಾಂಸಖಂಡಗಳು. ಅದು ಈಗ ಮುಚ್ಚಿಟ್ಟಿರುತ್ತೆ, ಟಾಯ್ಲೆಟ್ಗೆ ಹೋಗುವಾಗ ಓಪನ್ ಆಗಬೇಕು. ಬಟ್ ಒಂದೊಂದು ಸಲ ಏನಾಗುತ್ತೆ, ಫುಲ್ ಇಷ್ಟು ಓಪನ್ ಆಗೋಕೆ ಇಷ್ಟೇ ಓಪನ್ ಆಗ್ತಾ ಇರುತ್ತೆ. ಸರಿಯಾಗಿ ಓಪನ್ ಆಗದೆ ಅಲ್ಲಿ ಪ್ರೆಷರ್ ಡೆವಲಪ್ ಆಗುತ್ತೆ. ಯಾವಾಗ ಪ್ರೆಷರ್ ಡೆವಲಪ್ ಆಗಿ ಸ್ವಲ್ಪ ಮುಕ್ಕಬೇಕಾದಾಗ ಆ ರಕ್ತನಾಳಗಳು ಹೇಳಿದ್ನಲ್ಲ ಮೂರು ಗೊಂಚಲಿರುತ್ತೆ ಅಂತ, ಏನಲ್ಲಿ ಕುಷನ್ಸ್ ಅಂತ, ಅದರಲ್ಲಿ ರಕ್ತ ತುಂಬಿಕೊಂಡು ಬರ್ತಾ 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 ಅದು ದಪ್ಪಕ್ಕಾಗ್ತಾ ಬರುತ್ತೆ. ಯಾವಾಗ ಅದು ರಕ್ತ ತುಂಬಿಕೊಂಡು ದಪ್ಪಕ್ಕಾದರೆ ಅದನ್ನು ಪೈಲ್ಸ್ ಅಂತೀವಿ. ಸೊ ಪೈಲ್ಸ್ ಅನ್ನೋದು ಒಂದು ಕಾಯಿಲೆ ಅಲ್ಲ, ಅದನ್ನು ಡಿಸಾರ್ಡರ್ ಅಂತೀವಿ. ಅಂದರೆ ಇರೋ ಸ್ಟ್ರಕ್ಚರೇ ಸ್ವಲ್ಪ ರಕ್ತ ತುಂಬಿಕೊಂಡು ದಪ್ಪಕ್ಕಾಗಿದೆ. ಅದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂತ ನಾಲ್ಕು ಸ್ಟೇಜ್ ನಾಲ್ಕು ಸ್ಟೇಜ್ ಪೈಲ್ಸ್ ಇರುತ್ತೆ. ಫಸ್ಟ್ ಡಿಗ್ರಿ ಅಂದರೆ ಒಳಗಡೆನೇ ಇದ್ದು ಯಾವಾಗನ್ನ ರಕ್ತ ಬೀಳ್ತಾ ಇರುತ್ತೆ. ಅದನ್ನೆಲ್ಲ ಏನು ಅನ್ಕೊತಾರೆ, ನನಗೆ ಹೀಟ್ ಬಾಡಿ ನನಗೆ ಹೀಟಾಗಿ ರಕ್ತ ಬೀಳ್ತಾ ಇದೆ ಅನ್ಕೊತಾರೆ. ಅದೆಲ್ಲ you most of them will be first degree piles ಆಗಿರುತ್ತೆ. ಅದಲ್ದಿರ ನೆಕ್ಸ್ಟ್ ಲೆವೆಲ್ಗೆ ಸೆಕೆಂಡ್ ಡಿಗ್ರಿ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ, ಅವ್ರ ಮುಖದಾಗ ಒಂಚೂರು ಹೊರಗೆ ಬರೋದು ಒಳಗೋಗೋದಾಗ್ತಾ ಇರುತ್ತೆ. ಥರ್ಡ್ ಡಿಗ್ರಿಲಿ ಹೊರಗೆ ಬರುತ್ತೆ, ಅದನ್ನು ಒಳಗೆ ತಳ್ಕೋಬೇಕಾಗತ್ತೆ. ಫೋರ್ತ್ ಡಿಗ್ರಿ ಹೊರಗಡೆನೇ ಇದ್ಬಿಡುತ್ತೆ. ಫಸ್ಟ್ ಡಿಗ್ರಿ ಪೈಲ್ಸಲ್ಲೇ ಯಾರನ್ನ ನಮಗೆ ಆ ಸ್ಟೇಜಲ್ಲಿ ಬರೋದೇ ಇಲ್ಲ ನಮ್ಮ ಹತ್ರ. ಆ ಸ್ಟೇಜಲ್ಲಿ ಬಂದುಬಿಟ್ರೆ ಒಂದು ಚಿ ಚಿಕ್ಕ ಪ್ರೊಸೀಜರ್ಸ್ ಇರುತ್ತೆ, ಎಲ್ಲ ಮೆಡಿಕಲ್ ಟ್ರೀಟ್ಮೆಂಟಲ್ಲೇ ವಾಸಿ ಆಗೋಗುತ್ತೆ, ಲೈಫ್ ಸ್ಟೈಲ್ ಚೇಂಜಸ್ಸಲ್ಲಿ ವಾಸಿ ಆಗೋಗುತ್ತೆ. ಸೆಕೆಂಡ್ ಡಿಗ್ರಿಲಿ ಬಂದರೆ ಅದು ಒಳಗಡೆ ಸೀಲ್ ಮಾಡಿ ಕಳಿಸ್ಬಿಡುತ್ತೆ. ಐದೇ ಐದು ನಿಮಿಷದ ಪ್ರೊಸೀಜರ್. ಇನ್ಫ್ರಾರೆಡ್ ಕೋಆಗ್ಯುಲೇಷನ್ ಅಂತ ಒಂದು ಎಕ್ವಿಪ್ಮೆಂಟ್ ಇದೆ, ಅದು ಇಟ್ಬಿಟ್ಟು ಮೂರಕ್ಕೂ ಸೀಲ್ ಮಾಡ್ತೀವಿ, ಅದು ಹಾಗೆ ಶ್ರಿಂಕ್ ಆಗೋಗುತ್ತೆ. ಥರ್ಡ್ ಆ್ಯಂಡ್ ಫೋರ್ತಿಗೆ ಬಂದಾಗ ಆಪ್ರೇಷನ್ಸ್ ಮಾಡಬೇಕಾಗತ್ತೆ. ಆ ಆಪ್ರೇಷನ್ಸು ಕೂಡ ಮುಂಚೆ ಥರ ನಾವು ಕತ್ತರಿಲಿ ಕಟ್ ಮಾಡಿ ಸ್ಟಿಚಸ್ ಹಾಕಿ ಸಿಕ್ಕಾಪಟ್ಟೆ ಬ್ಲೀಡಿಂಗು ಆ ಥರ ಇರಲ್ಲ. ಅದು ಕೂಡ ಎಲ್ಲ ಲೇಸರ್ ಟ್ರೀಟ್ಮೆಂಟ್ಗಳು ಬಂತಿದೆ, ಡಾಪ್ಲರ್ ಅಂತ ಮಾಡ್ತೀವಿ, ಥರ ಥರವರಿ ಟ್ರೀಟ್ಮೆಂಟ್ಸ್ ಇರುತ್ತೆ. ಸೊ ಇದು ಪೈಲ್ಸ್ ಬಗ್ಗೆ. ಇವಾಗ ಪೈಲ್ಸ್ಗೆ ಆಪ್ರೇಷನ್ಗೆ ಮುಂಚೆ ಎಲ್ಲ ಪೈಲ್ಸ್ ಆಪ್ರೇಷನ್ ಅಂತ ಹೆದರ್ಕೊತಾ ಇದ್ರು, ಇವಾಗ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೇಳ್ತಾ ಇದ್ದೀನಲ್ಲ, ಯಾರನ್ನೂ ಒಂದು ದಿವಸಕ್ಕನ್ನ ಜಾಸ್ತಿ ಇಟ್ಕೊಳ್ಳಲ್ಲ ಹಾಸ್ಪಿಟ್ಲಲ್ಲಿ. ಬೆಳಗ್ಗೆ ಮಾಡ್ತೀವಿ, ಸಂಜೆ ಕಳಿಸ್ತೀವಿ. ಅದಕ್ಕೆ ಅದು ನೀವು ಭಯ ಪಟ್ಕೊಂಡು ಡಿಲೇ ಮಾಡಿದಷ್ಟು ದೊಡ್ಡದಾದಷ್ಟು ದೊಡ್ಡದಾಗುತ್ತೆ ಆಪ್ರೇಷನು, ನೋವು ಜಾಸ್ತಿ ಇರುತ್ತೆ, ಆಮೇಲೆ ಟೈಮು ಜಾಸ್ತಿ ತೊಗೊಳುತ್ತೆ ರಿಕವರ್ ಆಗೋಕ್ಕೆ. ಅರ್ಲಿ ಸ್ಟೇಜಲ್ಲಿ ಬಂದರೆ ಐದು ನಿಮಿಷದ ಪ್ರೊಸೀಜರು, ಇದು ಲೇಟಾಗಿ ಬಂದರೆ ಹಾಫ್ ಆನ್ ಅವರ್ ಪ್ರೊಸೀಜರು. ಅದಕ್ಕೆ ಆದಷ್ಟು ಬೇಗ ಬನ್ನಿ. ನಿಮಗೆ ರಕ್ತ ಬೀಳ್ತಾ ಇದೆ ಅಂದರೆ ಅದೆಲ್ಲ ಪೈಲ್ಸ್ ಅಂತಲ್ಲ, ಬೇರೆ ಬೇರೆ ಕಾಯಿಲೆಗಳಿರುತ್ತೆ. ಕ್ಯಾನ್ಸರ್ ಆಗಿ ರಕ್ತ ಬೀಳ್ತಾ ಇರುತ್ತೆ. ಎಷ್ಟೋ ಜನ ಪೈಲ್ಸ್ ಅಂದ್ಕೊಂಡು ಮನೇಲಿ ಇದ್ದು ಬಿಡ್ತಾರೆ, ಔಷಧಿ ಗಿೌಷಧಿ ಏನೋ ತೊಗೊಂಡು. ಆಮೇಲೆ ಬಂದು ತೋರಿಸಿದ್ರೆ ಇಷ್ಟಪ್ಪ ಕ್ಯಾನ್ಸರ್ ಗಡ್ಡೆ ಇರುತ್ತೆ, ಅವಾಗ ಲೈಫ್ಗೆ ಡೇಂಜರು. ಸೊ ಅದಕ್ಕೋಸ್ಕರ ಯಾವಾಗಲೂ ರಕ್ತಸ್ರಾವ ಆದರೆ ಆ ಜಾಗದಲ್ಲಿ ಬಂದು ಖಂಡಿತ ಪರೀಕ್ಷೆ ಮಾಡಿಸ್ಕೊಂಡು ಅದಕ್ಕೆ ಏನು ಟ್ರೀಟ್ಮೆಂಟು, ಮೆಡಿಕಲ್ಲ ಸರ್ಜಿಕಲ್ಲ ಏನು ಟ್ರೀಟ್ಮೆಂಟ್ ಹೇಳ್ತೀವೋ ಅದು ತೊಗೊಳ್ಳಿ. ಆಮೇಲೆ ಪೈಲ್ಸ್ ಅನ್ನೋದು ಯಾಕೆ ಬರುತ್ತೆ ಯಾಕೆ ಬರುತ್ತೆ ಅಂದರೆ ಅದು ಮೂರು ನಾಲ್ಕು ಕಾರಣ ಇದೆ. ಅದು ಮೂರು ಜಾಗಗಳ ಗೊಂಚಲು ರಕ್ತನಾಳಗಳಿರುತ್ತೆ ಅನ್ನಲ್ಲ. ಯಾವಾಗ ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ, ಇವಾಗ ಎಲ್ಲರೂ ಕೂತಿರೋ ಕೆಲಸಗಳೇ, ಯಾವ ಕೆಲಸದಲ್ಲಾದರೂ ಗಂಟೆ ಗಂಟೆ ಕೂತಿರ್ತೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಳ್ತಾರೆ. ಸೊ ಕೂತಿದ್ದಾಗ ಏನಾಗುತ್ತೆ, ರಕ್ತ ಅದ್ರ ತುಂಬ್ಕೊಂಡು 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 ಅಲ್ಲೇ ನಿಂತು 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 ಅದು ದಪ್ಪಕ್ಕಾಗತ್ತೆ. ಅದೊಂದು ಕಾರಣ. ಎರಡನೇದು ಸ್ವಲ್ಪ ಮೋಷನ್ ಹಾರ್ಡ್ ಆಗುತ್ತೆ. ಯಾಕಾಗತ್ತೆ, ಮುಂಚೆ ಎಲ್ಲ ಆಹಾರ ಎಲ್ಲ ಹಾಕಿ ತಿಂತಾಯಿದ್ವಿ, ಚೆನ್ನಾಗಿ ನೀರು ನೀರಾಗಿ ಕಲಿಸ್ಕೊಂಡು ಸಾಂಬಾರು ರಸಮ್ ಹಾಕ್ಕೊಂಡು ಕಿವುಚ್ಕೊಂಡು ಹೀಗೆ ತಿಂತಾಯಿದ್ವಿ. ಇವಾಗೆಲ್ಲ ಎಂತಿದ್ವಿ ಹೀಗೆ ಬರೀ ಸ್ಪೂನಲ್ಲಿ ಚಿ ಪಲಾವು, ಬಿರಿಯಾನಿ, ರೋಟಿ, ಪಿಜ್ಜಾ ಈ ಥರದ್ದೆಲ್ಲ ತಿಂತೀವಿ, ಎಲ್ಲ ಡ್ರೈ ಫುಡ್ ತಿಂತೀವಿ. ಅದರಿಂದ ಮೋಷನ್ ಕೂಡ ಡ್ರೈ ಆಗಿ ಗಟ್ಟಿಗಾಗ್ತಾಯಿದೆ. ಯಾವಾಗ ಮೋಷನ್ ಗಟ್ಟಿಯಾಗುತ್ತೆ ಅವಾಗ ಮುಕ್ಕಬೇಕಾಗತ್ತೆ. ಯಾವಾಗ ಮುಕ್ತೀವೋ ಆವಾಗ ರಕ್ತ ಅದರೊಳಗೆ ಜಾಸ್ತಿ ತುಂಬಿಕೊಳ್ಳುತ್ತೆ, ದಪ್ಪ ಆಗುತ್ತೆ, ಪೈಲ್ಸ್ ಆಗುತ್ತೆ. ಸೊ ಒಂದು ಆಹಾರದಿಂದ, ಎರಡನೇದು ಕಂಟಿನ್ಯೂಸ್ ಕೂತೇ ಇರೋದು, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ನಮಗೆ. ಹೋಗ್ತೀವಿ, ಕಾರಲ್ಲಿ ಕೂತ್ಕೊತೀವಿ, ಇಲ್ಲ ಸ್ಕೂಟ್ರಲ್ಲಿ ಕೂತ್ಕೊತೀವಿ, ಆಮೇಲೆ ಹೋಗ್ತೀವಿ ಕೆಲಸದಲ್ಲಿ ಕೂತ್ಕೊತೀವಿ, ರಾತ್ರಿವರೆಗೂ ಅದೇ ಕೆಲಸ, ಮತ್ತೆ ಬರ್ತೀವಿ, ಮತ್ತೆ ಕೂತ್ಕೊತೀವಿ. ಸೊ ಕೂತ್ಕೊಂಡಿರೋದು ಒಂದು ಒಳ್ಳೆ ಇದಲ್ಲ, ಅದರಿಂದ ಆಗುತ್ತೆ. ಮೂರನೇದು ಸ್ವಲ್ಪ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇದ್ದಾಗಲೂ ಅಲ್ಲೆಲ್ಲ ರಕ್ತ ಪ್ರಸಾರ ಜಾಸ್ತಿ ಆಗುತ್ತೆ, ಜಾಗ ಟೈಟ್ ಇರುತ್ತೆ. ಯಾವಾಗ ಮನಸ್ಸಲ್ಲಿ ತುಂಬ ಸ್ಟ್ರೆಸ್ ಇದ್ದರೆ ಎಲ್ಲ ಮಸಲ್ಸು ಟೈಟ್ ಇರುತ್ತೆ, ಆ ಕೆಳಗಡೆ ಇರೋ ಆ ಸ್ಪಿಂಕ್ಟರ್ಸ್ ಅನ್ನೋ ಮಸಲ್ ಕೂಡ ಟೈಟ್ ಇರುತ್ತೆ. ಈ ಮೂರು ಕಾರಣಗಳಿಂದ ಜಾಸ್ತಿ ಆಗುತ್ತೆ. ಆದರೆ ಬರದೇ ಇರೋ ಮಾಡ್ಕೊಳ್ಳೋಕ್ಕೆ ಸರಿಯಾದ ಆಹಾರ, ಆದಷ್ಟು ನೀರು ನೀರಾಗಿ ಕಲ್ಸ್ಕೊಂಡು ತಿನ್ನಬೇಕು. ಫುಡ್ ಏನು ತಿಂದರು ನೀರು ಚೆನ್ನಾಗಿ ಕುಡಿಬೇಕು. ಆಮೇಲೆ ಸ್ವಲ್ಪ ಸೊಪ್ಪು ತರಕಾರಿ ಈ ಥರ ಅಂತಂದರೆ ಮೋಷನ್ ಸಲಿಯ ಸಲೀಸಾಗತ್ತೆ. ಕಂಟಿನ್ಯೂಸ್ ಆಗಿ ಟೂ ಅವರ್ಸ್ಗಿನ್ನ ಜಾಸ್ತಿ ಕೂತ್ಕೋಬಾರ್ದು. ಎವ್ರಿ ಒನ್ ಅವರ್ ಟೂ ಅವರ್ಸ್ಗೆ ಒಂದು ಎರಡು ನಿಮಿಷ ಹೇಳೋದು, ಒಂಚೂರು ಓಡಾಡೋದು ಮಾಡ್ಕೊಳ್ಳೋದು. ಏನು ಕೆಲಸನ ಮಾಡ್ತಾ ಇರಲಿ. ಇವತ್ತು ಸಿನಿಮಾ ಥಿಯೇಟ್ರಿಗೆ ಹೋದ್ರೆ ಮಧ್ಯದಲ್ಲಿ ಬ್ರೇಕ್ ಕೊಡ್ತಾರೆ, one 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 and half ಅವರ್ಸ್ಗೆ ಯಾಕೆ ಕೊಡ್ತಾರೆ ಹೇಳಿ ಅಂತ. ಹಾಗೇ ಕೂತಿರಬಾರ್ದು, ಬೇರೆ ಬೇರೆ ಥರ ಕಾಯಿಲೆಗಳು ಬರುತ್ತೆ. ಸೊ ಪೈಲ್ಸ್ಗೆ ಇವಾಗ ಪೈಲ್ಸ್ ಕಾರಣ ಏನು, ಪೈಲ್ಸು ಅಂದರೆ ಏನು, ಆಮೇಲೆ ಪೈಲ್ಸ್ಗೆ ಏನು ಟ್ರೀಟ್ಮೆಂಟು ಅಂತ ಅರ್ಥ ಆಯಿತು. ಅದಕ್ಕೋಸ್ಕರ ಲೈಫ್ ಸ್ಟೈಲ್ ಡಿಸೀಸ್ ಇದು. ಇದೆಲ್ಲ ಯಾವುದೋ ಬ್ಯಾಕ್ಟೀರಿಯಾ ವೈರಸ್ಸಿಂದ ಬರೋ ಕಾಯಿಲೆ ಅಲ್ಲ ಇದು ಪೈಲ್ಸು. ಅದಕ್ಕೋಸ್ಕರ ನಾವು ಹೇಗೆ ನಮ್ಮ ಇದನ್ನು ಸರಿಯಾಗಿ ಇಟ್ಕೊಂಡಿರ್ತೀವೋ, ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು, ಡಯಟ್ ಸರಿ ಇರಬೇಕು, ಆಮೇಲೆ ಮನಸ್ಸು ನೆಮ್ಮದಿ ಇರಬೇಕು. ಈ ಮೂರು ಮಾಡಿ ಪೈಲ್ಸ್ ಓಡ್ತಾ ಇರುತ್ತೆ.